ನಿಮ್ಮ ಪ್ರಶ್ನೆಗೆ ನೇರವಾದ ಉತ್ತರ ಅಂತ ಹೇಳಿದ್ರೆ, ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳೋದು ಮತ್ತು ದಂಡ ವಿಧಿಸೋದು ಇಲ್ಲಿ ಮುಖ್ಯ ಅಲ್ಲ ಮತ್ತು ಗುರಿಯೂ ಅಲ್ಲ. ವಾಸ್ತವದ ನೆಲೆಗಟ್ಟಿನಲ್ಲಿ ತನ್ನ ಮಕ್ಕಳು ಇಷ್ಟು ಚಿಕ್ಕ ವಯಸ್ಸಿಗೆ ಬೈಕ್ ಓಡಿಸ್ತಾರೆ ಅನ್ನೋ ಒಂದು ಕ್ರೇಜು ಮತ್ತು ಜನಗಳ ಮುಂದೆ ಎಕ್ಸಿಬಿಟ್ ಮಾಡತಕ್ಕಂತಹ ಪೋಷಕರ ಮನಸ್ಥಿತಿ ಇದೆಯಲ್ಲ, ಅದನ್ನು ತಪ್ಪು ಅಂತ ಹೇಳ್ತಾರೆ. ಬೇಸಿಕಲಿ ಯಾವುದೇ ಒಂದು ಮಗು ಸಮಾಜದಲ್ಲಿ ಉನ್ನತೀಕರಣವಾಗಲಿ ಅಥವಾ ಅವನತಿಯಾಗಲಿ ಅದಕ್ಕೆ ಹೆತ್ತ ಪೋಷಕರೇ ಕಾರಣ, ತಂದೆ ತಾಯಿಗಳೇ ಕಾರಣ. ದಯಮಾಡಿ ಇಂತಹ ಶೋಕಿಗಳನ್ನು, ಅಪ್ರಾಪ್ತರಿಗೆ ವಾಹನ ಕೊಡುವಂಥದ್ದು, ಅಪ್ರಾಪ್ತರ ಕೈಲಿ ಗಾಡಿ ಕೊಟ್ಟು ಪೇರೆಂಟ್ಸ್ ಹಿಂದೆ ಕುತ್ಕೊಂಡು ಹೋಗುವಂಥದ್ದು, ನಾಳೆ ಹೆಚ್ಚು ಕಡಿಮೆ ಆದರೆ ಅದರಿಂದ ನೋವು ಅನುಭವಿಸೋರು ನೀವೇನೆ. ಪೊಲೀಸ್ ಇಲಾಖೆ ಅದನ್ನು ತಡೆಗಟ್ಟುವಲ್ಲಿ ಕ್ರಮ ವಹಿಸ್ಬೋದು, ಆದರೆ ಸಂಪೂರ್ಣವಾಗಿ ನೋವು ತಿನ್ನೋರು ಹೆತ್ತ ತಂದೆ ತಾಯಿಗಳೇ ಮತ್ತು ಈ ಸಮಾಜವೇ. ಆದ್ದರಿಂದ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ DL ಇಲ್ಲದೆ ಅಪ್ರಾಪ್ತರಿಗೆ ವಾಹನಗಳನ್ನು ಕೊಡೋದು 100ಕ್ಕೆ 100 ತಪ್ಪು. ದಯವಿಟ್ಟು ಪೋಷಕರು ಇಂತಹ ತಪ್ಪುಗಳನ್ನು ಮಾಡಬಾರ್ದು ಅಂತೇಳಿ ನಾನು ಭಾಳ ಕಳಕಳಿಯಿಂದ ಮನವಿ ಮಾಡಿಕೊಳ್ತೇನೆ. ಕ್ಯಾಂಪ್ಗಳನ್ನು ಮಾಡ್ತಾ ಇದ್ದೇವೆ, ಶಾಲಾ ಕಾಲೇಜುಗಳು ಮತ್ತು ಬೇರೆ ಬೇರೆ ಪೇರೆಂಟ್ಸು ಮತ್ತು ನಮ್ಮ ಏರಿಯಾ ಫ್ಯಾಮಿಲೈಸೇಷನಲ್ಲಿ ಹೋದಾಗ ಜನಸಂಪರ್ಕ ಸಭೆಗಳಲ್ಲಿ ಪ್ರತಿಯೊಂದು ಕಡೆಯೂ ಸಹ ಟ್ರಾಫಿಕ್ ಅವೇರ್ನೆಸ್ ಬಗ್ಗೆ ಹೇಳ್ತೇವೆ, ಅಪ್ರಾಪ್ತರಿಗೆ ವಾಹನ ಕೊಡಬೇಡಿ ಅಂತ ಹೇಳ್ತೇವೆ, ಟ್ರಾಫಿಕ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳನ್ನು ಫಾಲೋ ಮಾಡಿ ಅಂತ ಹೇಳ್ತೇವೆ. ಕಾರಣ, ಯಾವುದೇ ಒಂದು ಅಪಘಾತ ನಡಿಬೇಕಾದ್ರೆ ನಡೀತದೆ, ಅಪಘಾತಗಳು ನಡೀತದೆ, ಅದು ಸರ್ವೇ ಸಾಮಾನ್ಯವಾಗಿ ನೋಡ್ತಾ ಇರ್ತೇವೆ. ಯಾವುದೇ ಒಬ್ಬ ವ್ಯಕ್ತಿಯ ಒಂದು ಮರ್ಡರ್ ಅಥವಾ ಒಂದು ಕೊಲೆ ಅಥವಾ ಒಂದು ಅಟೆಂಪ್ಟ್ ಮರ್ಡರ್ ಅಥವಾ ಒಂದು ಅಸಾಲ್ಟ್ ಇಂಥವೆಲ್ಲ ಆದರೆ ಒಬ್ಬ ವ್ಯಕ್ತಿಗೆ ಸ್ವಾರ್ಥ ಇರುತ್ತೆ, ದ್ವೇಷ ಇರುತ್ತೆ, ಮತ್ತು ಅವನಲ್ಲಿ ಏನೋ ಸಾಧಿಸಬೇಕು ಅನ್ನೋ ಒಂದು ವ್ಯವಸ್ಥೆಯಲ್ಲಿ ಈ ಥರದ ಅಫೆನ್ಸ್ಗಳು ಮಾಡ್ತಾರೆ. ಆದರೆ ಅಪಘಾತ ಸಂಚಾರಿ ವ್ಯವಸ್ಥೆಯಲ್ಲಿ ಮುಂದೆ ಬರ್ತಾ ಇರೋ ವೆಹಿಕಲಲ್ಲಿ ಯಾರು ಬರ್ತಾ ಇದ್ದಾನೆ ಅಂತ ಗೊತ್ತಿರಲ್ಲ, ಅವನ ಮುಖ ನೋಡಿರಲ್ಲ, ಅವನ ಹೆಸರು ಗೊತ್ತಿರೋದಿಲ್ಲ, ಅವನು ಯಾರು ಅಂತಲೇ ತಿಳಿದಿರಲ್ಲ. ಆದರೆ ನಾವು ಮಾಡೋ ತಪ್ಪುಗಳಿಗೆ ಆ ವ್ಯಕ್ತಿ ಸಮಸ್ಯೆಯನ್ನು ಅನುಭವಿಸೋದಿದೆಯಲ್ಲ, ಇದು ಒಂದು ಕೊಲೆ ಅಥವಾ ಬೇರೆ ಏನೋ ಮಾಡೋದಕ್ಕಿಂತ ಬಹಳ ಘೋರ ಅಂತೇಳಿ ಏನು ತಪ್ಪು ಮಾಡದ ವ್ಯಕ್ತಿಗೆ ಶಿಕ್ಷೆ ಕೊಡುವಂಥ ಸಮಸ್ಯೆ ವ್ಯವಸ್ಥೆ ಅಂತ ಹೇಳಿದ್ರೆ ಅದು ಆಕ್ಸಿಡೆಂಟ್ ಅಂತ ಘಟನೆಗಳಾಗಬಾರ್ದು ಅನ್ನೋ ಒಂದು ಕಾಳಜಿ ಮತ್ತು ಅದ್ರ ಬಗ್ಗೆ ಒಂದು ಜವಾಬ್ದಾರಿಯೂ ಸಹ ನಮ್ಗೆ ಇರೋದ್ರಿಂದ ಎಲ್ಲ ಕಡೆ ಅವೇರ್ನೆಸ್ಸು, ಜಾಗೃತಿ ಕ್ಯಾಂಪ್ಗಳು ಎಲ್ಲ ಮಾಡ್ತಾ ಇದ್ದೇವೆ. ಆದರೂ ಜನ ಇನ್ನೂ ಸುಧಾರಿಸ್ಬೇಕು, ಈ ಸಮಾಜ ಇನ್ನೂ ಸುಧಾರಿಸ್ಬೇಕು, ಆದಷ್ಟು ಟ್ರಾಫಿಕ್ ಸಿಸ್ಟಮ್ಗಳನ್ನು ಫಾಲೋ ಮಾಡಬೇಕು ಅನ್ನೋದು ನನ್ನ ಆಸೆ. ಶೋಕಿಗೆ ವಾಹನಗಳನ್ನು ಶೋಕಿಗೆ ಓಡಿಸುವಂಥದ್ದು, ವಾಹನಗಳನ್ನು ಓಡಿಸೋದು ಅವಶ್ಯಕತೆಗೆ ಅನುಗುಣವಾಗಿ. ಗಾಡಿಯಲ್ಲಿ ಕುಳಿತುಕೊಂಡು ಎಕ್ಸಲೇಟರ್ ಮೇಲೆ ಕಾಲಿಟ್ಟರೆ ಅಥವಾ ಎಕ್ಸಲೇಟರ್ನ ಕೈಯಲ್ಲಿ ಯಾರು ಕೊಟ್ಟರು ಗಾಡಿಗಳು ಹೋಗ್ತವೆ. ಯಾಕೆಂದರೆ ಅದಕ್ಕೆ ಓಡೋ ಶಕ್ತಿ ಇದೆ, ಆದರೆ ಯೋಚನೆ ಮಾಡೋ ಮನಸ್ಸಿಲ್ಲ ವೆಹಿಕಲ್ಗಳಿಗೆ. ಆದರೆ ಮನಸ್ಸಿರೋದು ನಮಗೆ ಮಾತ್ರ. ಮನಸ್ಸಿದ್ದವರು ಸ್ವಲ್ಪ ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕು ಅನ್ನೋದು ನನ್ನ ಕನಸು.